ರಮಣಕ್ಕ, ನೀನ್ ಎತ್ಕೊಂಡಿರೋ ಟಬ್ಬು ಸರಿಯಾಗಿ ಕೂತಿಲ್ಲ ಅಲ್ವೇ ತಲೆ ಮೇಲೆ? ಮುಂದೆ ಬಂದಂಗ್ ಕಾಣಿಸ್ತಾ ಐತೆ. ಏ, ಅಷ್ಟು ದೂರದಿಂದ ನಡ್ಕೊಂಡ್ ಬಂದಲ್ಲ ಶಬ್ನಮ್, ಅದಕ್ಕೆ ಅದು ಮುಂದೆ ಬಂದಂಗೈತೆ. ತೂಕ ಬೇರೆ ಜಾಸ್ತಿ ಐತೆ. ಅಲ್ಲ, ನೀನು ಯಾಕೆ ಇವಾಗ ಬಟ್ಟೆ ತಗೊಂಡು ಒಳ ಕಡೆ ಹೋಗ್ತಾ ಇರೋದು? ಮನೇಲಿ ನೀರ್ ಬರ್ತಾ ಇಲ್ವೇ? ಇಲ್ಲ ಶಬ್ನಮ್, ಅಯ್ಯೋ ನೀರ್ದೇ ತೊಂದರೆ ಆಗ್ಬಿಟ್ಟೈತೆ. ಬಟ್ಟೆ ಒಗೆಯಕ್ಕೆ ಎಷ್ಟೊತ್ತು ನೀರ್ ಬೇಕು ನಿಂಗೆ ಗೊತ್ತಲ್ಲ. ಮತ್ತೆ ಬಟ್ಟೆ ಒಗೆಯಕ್ಕೆ ಎಲ್ಲ ನೀರ್ ಖರ್ಚು ಮಾಡಿದ್ರೆ ಮನೆಗೆ ಬಳಸ್ಕೊಳಕ್ಕೆ, ಪಾತ್ರೆಗೆ, ಪಾತ್ರೆ ತೊಳೆಯಕ್ಕೆ ಎಲ್ಲದಕ್ಕೂ ಏನ್ ಮಾಡೋದು? ಅದಕ್ಕೆ ಬಟ್ಟೆ ಎಲ್ಲ ಹಾಕೊಂಡು ಒಳ ಕಡೆ ಹೋಗಿ ಅಲ್ಲೇ ಒಂಚೂರು ಸೆಣ್ಕೊಂಬರೋಣ ಅಂತ ಹೋಗ್ತಾ ಇದೀನಿ. ನಮ್ದು ಬಟ್ಟೆದು ಮನೆಯಲ್ಲಿ ಹಾಗೆ ಬಿದ್ದಿದೆ ರಮಣಕ್ಕ. ನಮ್ದು ಹೋಗ್ದಿಲ್ಲ. ನೀನು ಹೇಳಿದ್ರೆ ನಾನು ಹೋಗಿ ಬಟ್ಟೆನ ತಗೊಂಡು ಬರ್ತಿದ್ದೆ. ನಂಗೆ ಗೊತ್ತಿಲ್ಲ ಅಲ್ಲ ನೀನು ಬಟ್ಟೆ ಒಗೆಯಕ್ಕೆ ಬರ್ತೀಯಾ ಅಂತ. ಹೋಗ್ಲಿ ಬಿಡು, ನಾನು ನಾಳೆ ಹೊಕ್ಕೊಂತೀನಿ. ಇವಾಗ ಹೋಗಿ ತಗೊಂಬೋಗ್ ಶಬ್ನಮ್. ಎಷ್ಟೊತ್ತು? ಬೇಡ ಬಿಡು ರಮಣಕ್ಕ, ನಾನು ಅಲ್ಲಿ ಮೇಕೆ ಕಟ್ಟಾಕಿದ್ದೀನಲ್ಲ, ಅದನ್ನ ಬಿಚ್ಕೊಂಬರಕ್ಕೆ ಅಂತ ಬರ್ತಿದ್ದೆ. ಹಿಂಗೋ ನೀನು ಸಿಕ್ಕಿದ್ದು ಒಳ್ಳೇದಾಯ್ತು. ಬಾ, ಹಂಗೆ ನೀನು ಹೊಳೆ ಕಡೆ ಹೋಗು, ನಾನು ನಮ್ದು ಹೊಲದ ಕಡೆ ಹೋಗಿ ನಮ್ದು ಮೇಕೆನ ಬಿಚ್ಕೊಂಡು ಬರ್ತೀನಿ. ಏ, ಯಾರ್ ಶಬ್ನಮ್? ನಮ್ ಪ್ರೀತು ಇದ್ದಂಗ ಅವ್ನ್ ನೋಡು ಹಿಂದ್ಗಡೆ. ನಿಮ್ದು ಇದ್ದಂಗೆ ಏನು, ನಿಮ್ದೆ ಪ್ರೀತು ಓಡಿ ಓಡಿ ಬರ್ತಾ ಇದೆ. ಏ ಏ, ಯಾಕೋ ಹಂಗೆ ಓಡಿ ಓಡಿ ಬರ್ತಾ ಇದೀಯ ನೀನು? ನಿಮ್ಮಮ್ಮ ಎಲ್ಲಿ ಓಡಿ ಹೋಗಲ್ಲ. ಸುಮ್ನೆ ನಿಂತ್ಕೋ. ಏ ಏ ಪ್ರೀತು, ಏನ ನೀನ್ ಹಿಂಗೆ? ಅಲ್ಲಿ ಒಂದ್ ಕ್ಷಣ ಅವತ್ತಂಗೆ ಬಟ್ಟೆ ಹಾಕೊಂಡ್ ಬರೋಣ ಅನ್ನೋ ಅಷ್ಟೊತ್ತಿಗೆ ಹಿಂಗ್ ಓಡ್ ಬಂದಿದ್ಯಲ್ಲ. ಅಯ್ಯ, ಸ್ಕೂಲ್ ಅವ್ರು ಏನಕ್ಕನ ರಜಾ ಕೊಡ್ತಾರ? ಏ
ನಂಗ್ ಗೊತ್ತು, ನೀನು ನನ್ನ ಮನೇಲಿ ಬಿಟ್ಬಿಟ್ಟು ಎಲ್ಲೆಲ್ಲ ಹೋಗ್ತಾ ಇದೀಯ. ಇಲ್ಲ, ನಾನು ನಿನ್ ಜೊತೆನೆ ಬರ್ತೀನಿ.
ಏ ಪ್ರೀತಮ್, ನಿಂದು ಹೇಳಿದ್ದು ಮಾತದು ಕೇಳೋದು ಇಲ್ಲ ನೀನು. ನಿಮ್ದು ಅಮ್ಮ ಎಲ್ಲಿ ಹೋಗ್ಬಿಡ್ತದೆ ಹೇಳು? ನೀನು ಸುಮ್ನೆ ಸ್ಕೂಲ್ಗೆ ಹೋಗು. ಏನಕ್ಕೆ ಇವಾಗ ಬಂದಿರೋದು ನೀನು?
ಸ್ಕೂಲ್ಗೆ ಹೋಗು, ಸ್ಕೂಲ್ಗೆ ಹೋಗು. ಶಬೀನಕ್ಕ, ನಿಂಗ್ ಗೊತ್ತಿಲ್ಲ, ನಮ್ಗೆ ರಜೆ ಕೊಟ್ಟವ್ರೆ. ದಸರಾ ರಜಾ.
ನೋಡು, ನೋಡ್ದ ರಮಣಕ್ಕ, ನಿಮ್ದು ಮಗುಂದು ನಮ್ದು ಹೆಂಗೆ ಹಾಡ್ಕೋತಾ ಇದೆ ಅಂತ. ಲೇ ಅಪ್ಪಯ್ಯ, ಹೋಗ ಸುಮ್ನೆ ಮನೆಗೆ. ಅಲ್ಲಿ ಬೇಡ ಹೋಗಪ್ಪ, ನೀರೆಲ್ಲ ಜಾಸ್ತಿ ಇರ್ತವೆ. ಆಮೇಲೆ ಅಲ್ಲಿ ಪಾಚಿ ಗೀಚಿ ಎಲ್ಲ ಕಟ್ಕೊಂಡಿರ್ತದೆ, ಕಾಲ್ಗಿಲಿಟ್ಟು ಜಾರ್ ಬಿದ್ದೀಯ ನೋಡು. ಬೇಡ ಹೋಗಪ್ಪ ಮನೆ ಕಡೆ.
ಮನೇಲಿ ಯಾರು ಇಲ್ಲ. ಅಜ್ಜಿನ ಮತ್ತೆ ಅಪ್ಪ ಹೊಲದ ಕಡೆ ಹೋಗೈತೆ. ಮನೇಲಿ ಟಿವಿನೂ ಬರ್ತಾ ಇಲ್ಲ.
ಟಿವಿ ಬರ್ತಾ ಇಲ್ಲ? ಟಿವಿ ಯಾಕೋ ಬರ್ತಾ ಇಲ್ಲ? ಏ ಹೋಗು ಮಗನೇ, ಟಿವಿ ಬರುತ್ತೆ ಹೋಗು.
ಟಿವಿ ಬರಕ್ಕೆ ಕರೆಂಟ್ ಇಲ್ಲ ಮನೇಲಿ. ನಾನು ಟಿವಿ ನೋಡ್ತಾ ಇದ್ದೆ, ಹಂಗೆ ಇದ್ದಕ್ಕಿದ್ದಂಗೆ ಆಫ್ ಆಗೋಯ್ತು. ನಾನು ಏನಾಯ್ತು ಅಂತ ನೋಡಿದ್ರೆ ಕರೆಂಟ್ ಹೋಗೈತೆ. ಆಮೇಲೆ ನೋಡಿದ್ರೆ ಮನೇಲಿ ಯಾರು ಇಲ್ಲ, ಭಯ ಆಗ್ಬಿಡ್ತು ನನ್ಗೆ. ಅಲ್ಲಿ ಕಿಟಕಿಯಲ್ಲಿ ನೀನೇನೋ ತಗ್ಲಾಕಿರೋದು, ಅದು ಹಿಂಗೆ ಹಿಂಗೆ ಅಲ್ಲಾಡ್ತಾ ಇತ್ತು. ನಾನ್ ನೋಡಿ ಭಯ ಬಿದ್ದು ಒಂದೇ ಏಟಿಗೆ ಓಡ್ ಬಂದ್ಬಿಟ್ಟೆ.
ಏನು ಪ್ರೀತು, ನಿಮ್ದು ಬಾಯಿಗೆ ಬಿಟ್ಬಿಟ್ರಾ? ನೋಡು ರಮಣಕ್ಕ, ಪ್ರೀತಮ್ಮ ಬಾಯಿಗೆ ಬಿಟ್ಬಿಟ್ಟು ಓಡಿ ಬಂದ್ಬಿಟ್ಟಿದ್ದಾನೆ. ಅದೇ ಕರೆಂಟ್ ಹೋಗಿಲ್ಲ ಅನ್ಕೊಳ್ಳಿ, ಅವನು ಹಂಗೆ ಟಿವಿ ನೋಡ್ಕೊಂಡು ಮನೇಲಿ ಕೂತಿರ್ತಾ ಇದ್ದ. ಹಲೋ ಪ್ರೀತು.
ಏ ಹೋಗು ಸಬಿನಕ್ಕ, ನೀನು ಸುಮ್ಮನೆ ತಮಾಷೆ ಮಾಡ್ತೀಯ. ಅಮ್ಮ, ನಾನು ಹೊಳೆ ಹತ್ರ ಹೋಗಿರ್ತೀನಿ, ನೀನು ಬಾ, ಸರಿನಾ?
ನೀನ್ ಯಾವ ಹೊಳೆ ಹತ್ರನೂ ಹೋಗ್ಬೇಡಪ್ಪ ತಂದೆ. ನಾನು ಬರ್ತೀನಿ ನಡಿ.
ಹ್ಮ್, ಸರಿ ಆಯ್ತು, ಬಾ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಹೇಳು ಹೇಳು, ಇನ್ನು ಹೇಳು ಪ್ರೀತಮ್.
ನಾನು ಹೇಳಲ್ಲ.
ಅಯ್ಯ, ನಿಮ್ದು ಚಂದಾಗಿ ಆಡ್ತೈತೆ ಅಂತ ನಾವು ಹೇಳಿದ್ರೆ ಹಂಗೆ ನಿಲ್ಲಿಸ್ಬಿಟ್ಟ. ಹೇಳು, ಇವಾಗ ಬಲೆ ಟ್ರೆಂಡಿಂಗ್ ಇದೆ ಅಲ್ವಾ ಇದು ಹಾಡು? ಏನು ಫೋನ್ ಆನ್ ಮಾಡಿದ್ರೆ ಸಾಕು, ಬರೇ ಇದೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ ಏನ್ರಾಗನ ನೋಡು ಶಬ್ನಮ್, ಬರೇ ಇದೆ. ಹೂವಿನ ಬಾಣದಂತೆ ಹೂವಿನ ಬಾಣದಂತೆ ಅಂತ. ನಂಗಂತೂ ನೋಡ್ ನೋಡ್ ತಲೆ ಕೆಟ್ಟ ಬಿಟ್ಟೈತೆ.
ನಾವು ಹೆಂಗಂದ್ರೆ ಹಂಗೆ ಹಾಡು ಹೇಳಿದ್ರೆ ನಮ್ಮನ್ನ ಟ್ರೋಲ್ ಮಾಡಿ ನಮ್ಮನ್ನ ಫೇಮಸ್ ಮಾಡ್ತಾರಮ್ಮ.
ಟ್ರೋಲ್ ಮಾಡಿಸ್ಕೋಬೇಕಾ ನೀನು? ಆಹಾ, ನೀನು ಫೇಮಸ್ ಆಗ್ಬೇಕಾ? ಹಾ, ಫೇಮಸ್ ಆಗು, ಫೇಮಸ್ ಎತ್ತಳಲ್ಲಿ. ಅದ್ ಯಾತ್ರ ಫೇಮಸ್ ಲಾ? ಸುಮ್ನೆ ಇರಪ್ಪ, ಹಂಗೆಲ್ಲ ಮಾಡ್ಬಾರ್ದಪ್ಪಯ್ಯ. ಪಾಪ ಎಷ್ಟ್ ಕಷ್ಟಪಟ್ಟು ಆಡಿರ್ತಾರೆ ನಿಜವಾಗ ಆಡಿರೋರು. ಅವ್ರದ್ದೆಲ್ಲ ಕಾಪಿ ಮಾಡಿ ಹೆಂಗಂದ್ರ ಹಂಗೆ ತಿಕ್ಕಲ್ ತಿಕ್ಲಂಗ ಆಡ್ಬಿಟ್ಟು ಫೇಮಸ್ ಆದ್ರೆ ಅದ್ರಾಗ ಏನ್ ಬರ್ತದೆ ಹೇಳು? ಹೌದು ರಮಣಕ್ಕ, ನಿಮ್ದು ಹೇಳಿದ್ದು ಸರಿಯಾಗಿ ಇದೆ. ಹಾ, ಸರಿಯಾಗಿ ಹೇಳಿದ್ರಿ ನೀವು. ಯಾಕೆ ಅಂದ್ರೆ ಹೆಂಗೆಂಗೋ ಹಾಡಿ ಫೇಮಸ್ ಆಗೋದಲ್ಲ, ಚಂದಾಗಿ ಹಾಡಿ ಫೇಮಸ್ ಆಗ್ಬೇಕು. ಆವಾಗ ನಿಜವಾಗಿರೋ ಗೌರವ ಸಿಗೋದು. ಏ ಅಪ್ಪಯ್ಯ, ಆ ಕಡೆ ಎಲ್ಲ ಹೋಗ್ಬಿಡ ನೋಡು. ಹಾ, ಬಡ್ದ್ ಬಿಡ್ತೀನಿ ನಾನು. ಅಲ್ಲೆಲ್ಲ ನೀರು ಜಾಸ್ತಿ ಆಳ ಇರ್ತದ ಆ ಕಡೆ. ಹೌದು ಪ್ರೀತು, ಅಲ್ಲಿ ಎಲ್ಲ ಹೋಗ್ಬೇಡ ನೀನು. ಹಾ, ತುಂಬಾ ನೀರು ಆಳ ಇರ್ತದೆ ಅಲ್ಲಿ.
ಏ, ನಾನು ನೀರಲ್ಲಿ ಇಳಿಯೋದೇ ಇಲ್ಲ. ಇಲ್ಲೇ ಸೈಡ್ ಕೂತ್ಕೊಂಡು ಆಟ ಆಡ್ತೀನಿ.
ಸಬಿನಕ್ಕ ನೋಡು, ಆಗ್ಲೇ ಯಾರೋ ಬಟ್ಟೆ ಒಗಿತಾ ಇದ್ದಂಗ ಅವ್ರಿಲ್ಲಿ. ನಾವು ಈ ಕಡೆ ಹೋಗ್ಕಣಮ್ಮ. ವಾ ರಮಣಮ್ಮ, ಏನಮ್ಮ ನೀನು ಈ ಕಡೆ? ರಾಜ, ಮತ್ತೆ ನಿನ್ನವ ಬಟ್ಟೆ ಇವ ನೀನು ಒಗಿತಾ ಇದ್ದಿದ್ದ? ಹ್ಞೂ ನಮ್ಮಯ್ಯ, ನನ್ನವೇ ಒಂದೆರಡು ಸಣ್ಕೊಂಡು ಹೋಗೋಣ ಅಂತ ಬಂದೆ. ಬರ್ರಿ ಒಕ್ಕಳ್ರಿ, ನಂದೇನು ಆಗೋಯ್ತು. ನಾನು ಏನಾದ್ರೂ ಸಹಾಯ ಮಾಡ್ಲಾ ರಮಣಕ್ಕ? ಏನ್ ಬೇಡ, ಕುತ್ಕೋ ಶಬ್ನಮ್. ಹಾ ಶಬ್ನಮ್, ಏನು ಆಯ್ತ ಕಡೆ? ಹಾ, ನೀನೆಲ್ಲ ಮೇಕೆ ಹೊಡ್ಕೊಂಡು ಹೋಗಕ್ ಬಂದಿರ್ತೀಯ ಅಲ್ವೇ? ಹೌದು ರಾಜ, ಮತ್ತೆ ಮೇಕೆ ಅಲ್ಲಿ ಕಟ್ ಹಾಕಿದ್ದೀನಿ. ಹೊಡ್ಕೊಂಡು ಹೋಗ್ಬೇಕು. ಇನ್ನೂ ಒಂದು ಅರ್ಧ ಗಂಟೆ ಹಂಗೆ ಮೇಲಿ ಹೋಗ್ತೀನಿ. ಹಾ ರಮಣಕ್ಕ, ಮಾತುಕತೆ ಎಲ್ಲ ಆಗಿ ಎಂಗೇಜ್ಮೆಂಟ್ ಎಲ್ಲ ಮುಗಿದ ಮೇಲೆ ಮದ್ವೆಗೆಲ್ಲ ತಯಾರಿ ಜೋರ್ ಜೋರ್ ನಡೀತಾ ಐತೆ ಅನ್ನೋ. ಹ್ಞೂ, ಮದ್ವೆ ಆದ್ಮೇಲೆ ಏನ್ ಸುಮ್ನೆ ಆಗ್ತದೆ, ಎಲ್ಲ ಮಾಡ್ಬೇಕು. ಈಗ ಇವು ಇರೋ ಬಟ್ಟೆಗಳೆಲ್ಲ ಒಗ್ದಾಕಿದ್ರೆ ಮನೇಲಿರೋ ಬೆಡ್ಶೀಟ್ಗಳು ಅವು ಇವು ಕಿಟಕಿಗೆ ಹಾಕಿರೋ ಕರ್ಟನ್ಗಳು ಎಲ್ಲ ತೆಗೆದು ಅವೊಂದ್ ದಿವಸ ಒಗ್ಯಕ್ಕೆ ಇಲ್ಲಿಗೆ ಬರ್ಬೇಕು. ಒಬ್ಳೆ ಬಲೆ ಒದ್ದಾಡ್ತೀಯಮ್ಮ. ಹಾ, ನಿನ್ ವಾರಗಿತ್ತಿ ಬಂದ್ರೆ ಸರೋಗ್ತದ ನೋಡು ನಿನ್ಗೆ ಕೆಲ್ಸಕ್ಕೆ ಜೊತೆಯಾಗಿ. ಇವ್ರದ್ದು ವಾರಗಿತ್ತಿ ಎಲ್ಲಿ ಬರ್ತದೆ? ಅವ್ರದ್ದು ಏನೋ ಜಾಸ್ತಿ ಹೊತ್ಕೊಂಡಿದೆ ಅಂತೆ, ಅವ್ರದ್ದು ಸಿಟಿಯಲ್ಲಿ ಇರ್ತದೆ ಅಂತೆ.
ಹೌದೇ? ಇಲ್ಲಿ ನಮ್ಮೂರಾಗಿರಲ್ವೇನೋ ನಿನ್ ವಾರ್ಗಿತ್ತಿ? ಏನೋ ಗೊತ್ತಿಲ್ಲ ರಾಜ, ಮತ್ತೆ ಇರ್ತಾಳೋ ಇರಲ್ವೋ ಗೊತ್ತಿಲ್ಲ. ಮದ್ವೆ ಮಾಡೋದ್ ಮಾಡ್ಲೇಬೇಕಲ್ವೇ? ಮಾಡ್ತಾ ಇದೀವಿ. ಇನ್ನ ನಮ್ಮ ಐದ್ನ ಏನ್ ಇಲ್ಲಿರಲ್ವಲ್ಲ, ಆ ಅಪ್ಪನ್ಗೆ ಅಲ್ಲಿ ಕೆಲ್ಸ ಆಗಿರೋದು ಬೆಂಗಳೂರಾಗ. ಇನ್ನ ಆ ಹುಡುಗ ಇಲ್ಲಿರೋದು ಹೆಂಗಾಗ್ತದೆ? ಆ ಹುಡುಗ ಎಲ್ಲಿರ್ತಾನೋ ಅಲ್ಲೇ ಹೆಂಡ್ತಿನೂ ಇರ್ತಾಳೆ. ಅದು ನಿಜವೇ ತಗ. ಇನ್ನ ಗಂಡನ್ ಬಿಟ್ಟು ಆ ಯಮ್ಮನು ಎಲ್ಲಿ ಬೇರೆ ಇರ್ತಾಳೆ, ಅದ್ರಾಗೂ ಈ ಹಳ್ಳಿಯಾಗ ಬಂದು ಎಲ್ಲಿ ಇರ್ತಾಳೆ? ಬ್ಯಾಡ ಹೇಳು, ಆ ಯಮ್ಮ ಗಂಡನ್ ಜೊತೆಗೆ ಚೆನ್ನಾಗಿರ್ಲಿ. ಅಲ್ಲೇ ಇರಕ್ ಬಿಡ್ರಿ. ಮದ್ವೆ ಹತ್ರದಾಗ ಐತೆ ಹಂಗಾರೆ? ಯಾವಾಗ ಲಗ್ನ ಪತ್ರಿಕೆ ಹಂಚೋದು ನೀವು? ಮುಂದಿನ ವಾರ ಶುರು ಹಚ್ಕೊಂಡು ಅನ್ಕೊಂಡಿದೀವಿ ರಾಜ. ಮತ್ತೆ ಒಳ್ಳೆ ದಿನ ಐತೆ ಮುಂದಿನ ವಾರದಾಗ, ಅವತ್ತಿಂದ ಹಂಚ್ಕೊಂಡ್ ಬಂದ್ರೆ ಇನ್ನೇನು ಮದ್ವೆ 15 ದಿವ್ಸಕ್ಕೆಲ್ಲ ಮದ್ವೆ. ಬೇರೆ ಊರುಗಳಿಗೆಲ್ಲ ಪತ್ರಿಕೆ ಹಂಚ್ಕೊಂಡ್ ಬಂದ್ರೆ ನಮ್ಮೂರಾಗ ಕಡೆ ದಿವ್ಸ ಹಂಚ್ಕೊಂಡ್ರೆ ಆಯ್ತು ಅಂತ ಅನ್ಕೊಂಡಿದೀವಿ. ನಿಮ್ ವಾರ್ಗಿತ್ತಿ ನಿಂತಾಗ ಮಾತಾಡ್ತಾವಳ? ಇನ್ನೇನ್ ಎಂಗೇಜ್ಮೆಂಟ್ ಆಯ್ತು, ಮದ್ವೆನ ಹತ್ರ ಬರ್ತೈತೆ. ಇಲ್ಲ ರಾಜ, ಮತ್ತೆ ಮಾತಾಡ್ತಿದ್ಲೇನೋ ಗೊತ್ತಿಲ್ಲ. ನಮ್ಮ ಇದನಿಗೆ ನಂಬರ್ ಕೊಟ್ಟೆ, ಅವ್ರು ಕೊಟ್ಟಿದ್ದು. ಆಮೇಲೆ ನಾನು ಆ ನಂಬರ್ ಇಟ್ಕೊಳ್ಳಿಲ್ಲ. ಇನ್ ಏನ್ ಕೇಳ್ತೀರಾ, ನಂಬರ್ ಕೊಡಪ್ಪ ನಿನ್ ಹೆಂಡ್ತಿದು, ಮಾತಾಡ್ತೀನಿ ಅನ್ನಕ್ಕಾಗುತ್ತೆ. ಯಾವ್ದು ಬೇಡ, ಮದ್ವೆ ಆಗ್ ಬರ್ಲಿ ಒಂದೇ ಸಲ ಮಾತಾಡೋಣ ಅಂತ ಸುಮ್ಮನಾದೆ.
ಓಹೋ, ಏನ್ ಎಲ್ಲ ಅಮ್ಮದಿರು ಒಂದು ಒಟ್ಟಿಗೆ ಕುತ್ಕೊಂಡು ಬಟ್ಟೆಗಳು ಒಗಿತಿದ್ದೀರಿ? ಯಾಕೆ ಮನೆಗಳ ತಗ ನೀರ್ಗಳು ಗೊತ್ತಿಲ್ವೇ? ಎಲ್ಲರೂ ಇಲ್ಲಿ ಬಂದಿದ್ದೀರಿ ಒಳೆ ತಕ.
ಬಾ ಲಕ್ಷ್ಮಕ್ಕ, ಮನೆ ತಗ ನೀರು ನೆಟ್ಟಿಗ್ ಬಿಟ್ಟಿದ್ರೆ ನಾವ್ಯಾಕೆ ಇಲ್ಲಿಗ್ ಬರ್ತಿದ್ವಿ? ಇದೆ ಇನ್ನ ಅದೇನೋ ಹೇಳ್ತಾರಲ್ಲ ಹಂಗೆ, ಈ ಹೊಳೆನೂ ಇಲ್ಲ ಅಂದಿದ್ರೆ ಏನ್ ಮಾಡ್ಬೇಕಾಗಿತ್ತು ನಮ್ಮೂರಿನ ಜನ?
ಏನ್ ಮಾಡಕ್ಕಾಗ್ತದೆ ರಮಣಕ್ಕ, ಇರೋದ್ರಲ್ಲೇ ನೋಡ್ಕೊಂಡು ಹೋಗ್ಬೇಕಷ್ಟೇ. ನೀರ್ನ ಯಾರನ್ನ ತಯಾರು ಮಾಡಕ್ಕಾಗ್ತದೆ? ಅದು ಸಿಗ್ಬೇಕು, ನಾವ್ ಬಳಸ್ಕೊಬೇಕು ಅಷ್ಟೇ.
ಇನ್ನ ಬಿಟ್ರೆ ಈ ಜನ ನೀರ್ನು ತಯಾರು ಮಾಡ್ಬಿಡ್ತಾರೆ ಲಕ್ಷ್ಮಕ್ಕ. ಎಲ್ಲಾನು ಕಂಡಿಡ್ದವ್ರೆ, ಇನ್ ನೀರ್ನ ಕಂಡಿಡಿಯೋದೇನೋ ದೊಡ್ಡ ವಿಚಾರ ಅಲ್ಲ ಬಿಡು. <laughs> ಅಯ್ಯೋ ರಜಪತ್ತೆ, ನೀರ್ನ ಕಂಡಿಡಿಯಕ್ಕಾಗ್ತದೆ? ಅದು ಅದಾಗದೇ ಸಿಗ್ಬೇಕು ನಮ್ಗೆ.
ಅಯ್ಯ ಸುಮ್ನಿರು, ಇದು ಕಲಿಯುಗ. ಕಲಿಗಾಲ ಅಂತಾರಲ್ಲ ಅಂತದ್ದಿದು. ಎಂತದ್ದಾದ್ರೂನು ಡೂಪ್ಲಿಕೇಟ್ ಮಾಡ್ಬಿಡ್ತಾರೆ ಈ ಜನ. ನೀರ್ನ ಡೂಪ್ಲಿಕೇಟ್ ಮಾಡೋದೇನೋ ಕಷ್ಟವೇ? ನೀರ್ನ ಡೂಪ್ಲಿಕೇಟ್ ಮಾಡಿ ಅದೇನೋ ಹೇಳ್ತಾರೆ. ಏ ಸುಮ್ನಿರ್ ರಾಜಮ್ಮ, ಏನ್ ಹೇಳ್ತೀನಿ ನೀನು, ನಿಂದೊಳ್ಳೆ ಕತೆ. ರಮಣಕ್ಕ, ಮದ್ವೆ ಹತ್ರ ಬರ್ತೈತೆ, ಎಲ್ಲ ಮದ್ವೆ ತಯಾರಿ ಎಲ್ಲ ನಡ್ಸ್ಕೊಂಡ್ರ ಹೆಂಗೆ?
ನಡ್ಸ್ಕೊತಾ ಇದ್ದೀವಿ ಲಕ್ಷ್ಮಕ್ಕ. ಒಂದೊಂದೇ ಒಂದೊಂದೇ ಮಾಡ್ಕೊತಾ ಇದ್ದೀವಿ. ಇನ್ನ ಹೊಲ್ದ ಕೆಲ್ಸನೂ ಆಗ್ಬೇಕು, ಮದ್ವೆ ಕೆಲ್ಸನೂ ಆಗ್ಬೇಕು, ಎಲ್ಲ ಆಗ್ಬೇಕಲ್ಲ, ಯಾವ್ದು ಬಿಡಂಗಿಲ್ಲ.
ಹೌದ್ ಹೇಳು. ನೀನ್ ಹೇಳೋದಂತರ ನಿಜವೇ. ಏ ಪುಟ್ಟಮ್ಮಿ, ನೀನ್ ಯಾಕಮ್ಮಿ ಇಲ್ಲಿ ಬಂದಿದ್ದಿ?
ನಿಮ್ಮನೆ ನಿಮ್ಮಮ್ಮ ಇಲ್ವೇ ಮಂತಾಗ? ಅಲ್ಲ, ಒಳೆ ತಗ ಬಂದಿದ್ಯಲ್ಲ ಮೀ, ನಡಿ ನಡಿ. ಓ, ಈ ಹುಡುಗಿ ಇಲ್ಲಿಗೆ ಯಾಕೆ ಬಂತು? ಅಯ್ಯ, ಎಲ್ಲೋದ್ಲಿ ಇವ್ರಮ್ಮ? ಏ ಪುಟ್ಟಮ್ಮಿ, ಎಲ್ಲ ನಿಮ್ಮಮ್ಮ?
ಹಾ, ಅದ ನಮ್ಮಮ್ಮ ಎಲ್ಲ ಆಗೈತೆ, ಕರೆಂಟು ಇಲ್ಲ ಮನೇಲಿ. ನಾನು ಅದಕ್ಕೆ ಹಂಗೆ ಬಂದೆ ನಮ್ಮ ಅಮ್ಮ ನೋಡ್ಕೊಂಡೆ.
ಅಮ್ಮಯ್ಯ, ಈ ಕಡೆ ಎಲ್ಲ ಬರಬಾರ್ದು. ನೀರ್ ಇರ್ತದೆ. ಏನ್ ಭಯ ಭಕ್ತಿ ಇಲ್ಲ ನೋಡು ನಿಮ್ಗೆ. ಹೋಗಮ್ಮ, ಮಂತಕ್ ಹೋಗಿ ಮಂತಗೆ ಆಡ್ಕೊ ಹೋಗು, ಇರೋಗ್ ಮಂತಗೆ.
ಇಲ್ಲ, ನಮ್ಮ ಅಮ್ಮನ ಹೊಡ್ಕೊಂಡು ಹೋಗ್ತೀನಿ. ನಮ್ಮಮ್ಮ ಇಲ್ಲಿಗೆ ಎಲ್ಗೋ ಬಂದಿರುತ್ತೆ, ನೋಡ್ತೀನಿ ನಾನು.
ಏ ಅಮ್ಮಣಿ, ಹೇಳೋದೇನ್ ಅರ್ಥ ಆಗ್ತದೆ ಇಲ್ಲ ನಿನ್ಗೆ? ಅವಳಿಗೂ ಬುದ್ಧಿ ಇಲ್ಲ ನಿಮ್ಮ ಅಮ್ಮನ್ಗೆ. ನೋಡು, ನಿನ್ನೊಬ್ಬಳನ್ನೇ ಮನೆಗ್ ಬಿಟ್ಟು ಹೋಗಿರೋದು, ಹೆಂಗೋಗೋಳೆ ಅಂತ. ಅಯ್ಯೋ ಅಮ್ಮಯ್ಯ, ನೀನ್ಯಾಕೆ ಬಂದೆ ಇಲ್ಲಿಗೆ? ಏ, ಒಂದ್ ಕ್ಷಣ ಅವತ್ತು ಎಲ್ಲೂ ಹೋಗಕ್ ಬಿಡಲ್ವೇ? ಅಲ್ಲೇ ಇಲ್ಲೇ ಇಲ್ಲೇ ಅಮ್ಮಣಿ. ಆ ಮಗುನ ಮಂತಾಗ್ ಬಿಟ್ಟು ಬಂದಿದ್ಯಲ್ಲಿ. ನೋಡೋದು ಇಲ್ಲಿಗಾನ ಹುಡ್ಕೊಂಡ್ ಬಂದೈತೆ. ಈ ಊರಿಂದ ಎಷ್ಟ್ ದೂರ ಐತೆ ಹೊಳೆ, ಹೊಳೆಗಾನ ಬಂದೈತೆ ಅಂತಂದ್ರೆ ನೀನ್ ಏನೇ ನೀನ್ ಇಂಥವಳು ನೀನು. ಅಯ್ಯೋ ರಾಜ ಮತ್ತೆ, ಅಯ್ಯೋ ಇವಳು ಮನೆಗಿದ್ಲು ಟಿವಿ ನೋಡ್ಕೊಂಡು. ನಮ್ಮಯ್ಯಪ್ಪ ಫೋನ್ ಮಾಡಿ ಅದೇನೋ ಮರ್ತೋಗಿದ್ದೀನಿ ತಕೊಂಬಂದ್ ಕೊಡು ಅಂತಂತು. ಇನ್ನ ಹೊಲ್ತಕ್ ಹೋಗಿ ಕೊಟ್ಟು ಬರೋ ಅಷ್ಟೊತ್ತಿಗೆ ನೋಡ್ರಿ ಹುಡುಗಿ ಹಿಂದೆನೆ ಬಂದಿರೋದು.
ಪುಟ್ಟಿ, ನೀನು ಬಂದಿದ್ಯಾ ಆಟ ಆಡಕ್ಕೆ? ಬಾ ಬಾ, ನಾನು ಆಟ ಆಡ್ತೀನಿ ನಿನ್ ಜೊತೆ.